ಸರ್ವರಿಗೂ ನಮಸ್ಕಾರ. ಪ್ರೀತಿಯ SSLC ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಶ್ರೀಯುತ ರಮೇಶ್ ಕುಲಾಲ್ ಎನ್, ಸರ್ಕಾರಿ ಪ್ರೌಢಶಾಲೆ ಕೆದೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ, ಇವರು ತಯಾರಿಸಿದಂತಹ ಅತ್ಯದ್ಭುತವಾದಂತಹ ಬಹುತೇಕ ಪರೀಕ್ಷೆಗಳಲ್ಲಿ ಕೇಳಲಾಗಿರುವಂತಹ 50 ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಆ 50 ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋದಾದರೆ, ಮೊದಲಿಗೆ ಇವುಗಳಲ್ಲಿ ಎಣ್ ಸಂಧಿಗೆ ಉದಾಹರಣೆಯಾದ ಪದ: ಸೂರ್ಯೋದಯ, ಮನೆಯನ್ನು, ಅತ್ಯಧಿಕ, ಏಕೈಕ. ಈ ರೀತಿ ಸಂಧಿ ಪದಗಳನ್ನು ಕೊಟ್ಟಾಗ ನಾವು ಪ್ರತಿಯೊಂದು ಸಂಧಿಯನ್ನು ಬಿಡಿಸಿ ಅದು ಯಾವುದಕ್ಕೆ ಸೇರುತ್ತೆ ಅನ್ನೋದನ್ನು ಯೋಚಿಸಬೇಕು. ಸೂರ್ಯ ಕೂಡಿಸು ಉದಯ, ಅಕಾರಕ್ಕೆ ಉಕಾರ ಬಂದಿದೆ, ಓಕಾರ ಬರುತ್ತೆ, ಹಾಗಾಗಿ ಅದು ಗುಣಸಂಧಿ. ಮನೆ ಕೂಡಿಸು ಅನ್ನು, ಮನೆಯನ್ನು ಯಕಾರಾಗಮ. ಅತಿ ಕೂಡಿಸು ಅಧಿಕ, ಈ ಕಾರಕ್ಕೆ ಅ ಬಂದಿದೆ, ಅಲ್ಲಿ ಯ ಬಂದಿದೆ, ಅಂದರೆ ಇದು ಎಣ್ ಸಂಧಿ ಆಗತ್ತೆ. ಏಕ ಪ್ಲಸ್ ಏಕ ಏಕೈಕ, ಇದು ವೃದ್ಧಿ ಸಂಧಿ ಆಗತ್ತೆ. ಹಾಗಾದರೆ ಸರಿಯಾದ ಉತ್ತರ ಅತ್ಯಧಿಕ. ಹಾಗೆಯೇ ಇವುಗಳಲ್ಲಿ ಗುಂಪಿಗೆ ಸೇರಿದ ಪದ ಮಳೆಗಾಲ, ಕಂಬನಿ, ದಿಗಂತ, ಕೈದೋಟ. ಹೇಗೆ ಇದನ್ನು ನಾವು ಗುರುತಿಸಬೇಕು ನೋಡಿದಾಗ ನಮಗೆ ಗೊತ್ತಾಗತ್ತೆ ಇದು ಸಂಧಿ ಪದಗಳು. ಹಾಗಾಗಿ ಸಂಧಿಯ ಆಧಾರದಲ್ಲಿ ನೋಡ್ತಾ ಹೋಗೋದಾದರೆ ಮಳೆ ಕೂಡಿಸು ಕಾಲ ಆದೇಶ ಸಂಧಿ, ಕಣ್ ಪ್ಲಸ್ ಪನಿ ಕಂಬನಿ ಆದೇಶ ಸಂಧಿ, ದಿಕ್ ಪ್ಲಸ್ ಅಂತ ದಿಗಂತ ಇದು ಜಸ್ತ್ವ ಸಂಧಿ ಆಗತ್ತೆ, ಕೈ ಪ್ಲಸ್ ತೋಟ ಕೈದೋಟ ಆದೇಶ. ಹಾಗಾದರೆ ದಿಗಂತ ಅನ್ನುವಂತಹದ್ದು ಸರಿಯಾದ ಉತ್ತರ. ಹಾಗೆಯೇ ಮೆಲ್ವಾತು ಪದ ಈ ಸಂಧಿಗೆ ಉದಾಹರಣೆ. ಮೆಲ್ವಾತು, ಮೆಲು ಪ್ಲಸ್ ಮಾತು ಮೆಲ್ವಾತು, ಯಾವುದಾಗತ್ತೆ? ಲೋಪ, ಆಗಮ, ಆದೇಶ, ಗುಣ. ಸರಿಯಾದ ಉತ್ತರ ಪಬಮಗಳಿಗೆ ಬದಲಿಯಾಗಿ ವಕಾರ ಬರುವಂತಹದ್ದು. ಮೆಲ್ ಪ್ಲಸ್ ಮಾತು, ಮೆಲ್ ಪ್ಲಸ್ ಮಾತು ಏನಾಗುತ್ತದು? ಮೆಲ್ವಾತು. ಮ ಬದಲಿಗೆ ವ ಬಂದಿದೆ, ಹಾಗಾಗಿ ಅದು ಪಬಮಗಳಿಗೆ ವಕಾರ ಬಂದರೆ ಅದು ಸಹ ಆದೇಶ ಸಂಧಿ. ಹಾಗೆಯೇ ಬೇಗನೆ ಪದ ಈ ಅವ್ಯಯವಾಗಿದೆ. ಬೇಗನೆ ಅನ್ನುವಂಥದ್ದು ಅವಧಾರಣಾರ್ಥಕ ಅವ್ಯಯವ ಅಲ್ಲ, ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಸಂಬಂಧಾರ್ಥಕ ಅವ್ಯಯ. ಸರಿಯಾದ ಉತ್ತರ ಯಾವುದು? ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯ, ಹಾಗಾಗಿ ಅದು ಸಾಮಾನ್ಯ ಅವ್ಯಯ. ತದ್ಧಿತಾಂತ ನಾಮಕ್ಕೆ ಉದಾಹರಣೆಯಾಗುವ ಪದ ಉಡುಗೆ, ಜಾಣತನ, ಪ್ರಾಮಾಣಿಕ, ಬರೆದ. ಅಂದರೆ ನಾಮ ಅಂದರೆ ಹೆಸರು, ತದಿತಾಂತ ನಾಮ. ಉಡುಗೆ ಆಗೋದಿಲ್ಲ, ಜಾಣತನ ಆಗೋದಿಲ್ಲ, ಪ್ರಾಮಾಣಿಕ. ಇದರ ಜೊತೆಗೆ ಇನ್ನೊಂದು ಕೆಲಸ ನೀವು ಮಾಡಬೇಕು. ಉಡುಗೆ ಅನ್ನುವಂತಹದ್ದು ಯಾವ ಕೃದಂತಕ್ಕೆ ಸೇರುತ್ತೋ ತದಿತಾಂತಕ್ಕೆ ಸೇರುತ್ತೋ, ಜಾಣತನ ಯಾವುದಕ್ಕೆ ಸೇರುತ್ತೆ, ಬರೆದ, ಇದನ್ನೂ ಸಹಿತ ನೀವು ನೋಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಕೆನೆ ಮೊಸರು, ಅನುಕರಣಾವ್ಯಯ, ನುಡಿಗಟ್ಟು, ನಾಣ್ಣುಡಿ, ಜೋಡುನುಡಿ. ಯೋಚಿಸಿ ಯಾವುದಿರಬಹುದು? ಹೌದು, ಸರಿಯಾದ ಉತ್ತರ ಜೋಡುನುಡಿ. ಹಾಗೆಯೇ ತಸ್ಕರ ಪದದ ಅರ್ಥ. ಪದಗಳ ಅರ್ಥ ಕೊಟ್ಟಾಗ ನೀವು ಸ್ವಲ್ಪ ಯಾವ ಪಾಠದಲ್ಲಿ ಬಂದಿದೆ ಅನ್ನೋದನ್ನು ಯೋಚಿಸಬೇಕು. ತಸ್ಕರಸ್ಯ ನೃತಂ ಬಲಂ ಎನಿಪ ವಾಕ್ಯವಂ ನೆನೆಯುತ್ತಂ ಅಂತ ಬರುತ್ತೆ ವೃಕ್ಷಸಾಕ್ಷಿಯಲ್ಲಿ. ತಸ್ಕರನಿಗೆ ಸುಳ್ಳೇ ಬಲ, ಅನೃತವೇ ಬಲ ಬಲ. ಹಾಗಾದರೆ ತಸ್ಕರ ಅರ್ಥ ಕಳ್ಳ. ಪರದು ಪದದ ಅರ್ಥ ಇದು ಸಹ ಅಷ್ಟೇ, ಯಾವ ಪಾಠದಲ್ಲಿ ಬಂದಿದೆ? ಪರದು ಹೋಗಿ ಅಂತ ಬರ್ತದೆ, ಅಂದರೆ ವ್ಯಾಪಾರಕ್ಕೆ ಹೋಗಿ. ಸರಿಯಾದ ಉತ್ತರ ಪದರ, ವ್ಯಾಪಾರ, ಜಗಳ, ವ್ಯಯ, ವ್ಯಾಪಾರ. ಹಾಗೆ ಇವುಗಳಲ್ಲಿ ರೂಢನಾಮಕ್ಕೆ ಉದಾಹರಣೆ. ನಮಗೆ ರೂಢನಾಮ ಅಂದರೆ ಗೊತ್ತಿರಬೇಕು. ವಿದ್ಯಾರ್ಥಿ, ವಿಜ್ಞಾನಿ, ಅವನು, ನದಿ. ಸರಿಯಾದ ಉತ್ತರ ವಿದ್ಯಾರ್ಥಿ ಅನ್ವರ್ತಕನಾಮ, ವಿಜ್ಞಾನಿ ಅನ್ವರ್ತಕನಾಮ, ಅವನು ಸರ್ವನಾಮ. ಸರಿಯಾದದ್ದು ನದಿ. ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಗಳ ಸಂಖ್ಯೆ ಎಷ್ಟಿದ್ದಾವೆ? ಯೋಗವಾಹಗಳು ನೆನಪಿರಬೇಕು, 2, 13, 2, 5, 25. ಈ ರೀತಿಯ ಪ್ರಶ್ನೆಗಳು ಬಂದಾಗ ಉತ್ತರವನ್ನು ನೋಡುವುದರ ಪೂರ್ವದಲ್ಲಿಯೇ ನಮಗೆ ಉತ್ತರ ಯಾವುದು ಅನ್ನೋದು ಗೊತ್ತಿರಬೇಕು. ಅಂದರೆ ಆಯ್ಕೆಗಳನ್ನು ನೋಡೋಕ್ಕಿಂತ ಮುಂಚಿತವಾಗಿ ಗೊತ್ತಾಗಬೇಕು. ಕಟ್ಟಕಡೆಗೆ ಪದವು ಯಾವುದಕ್ಕೆ ಸೇರುತ್ತೆ? ಕಡೆಗೆ ಕಡೆಗೆ ಕಟ್ಟ ಕಡೆಗೆ. ಹಾಗಾದರೆ ಅದು ದ್ವಿರುಕ್ತಿ. ಆನಂತರ ಉತ್ತರಗಳನ್ನು ನೋಡಿ, ಮೊದಲೇ ಉತ್ತರ ನೋಡೋದು ಬೇಡ. ಅನುಕರಣಾವ್ಯಯ, ಜೋಡು ನುಡಿ, ನುಡಿಗಟ್ಟು ಯಾವುದೂ ಆಗೋದಿಲ್ಲ. ಸರಿಯಾದ ಉತ್ತರ ದ್ವಿರುಕ್ತಿ. ಹಳೆಗನ್ನಡದ ಕರ್ಮಕಾರಕದ ವಿಭಕ್ತಿ ಪ್ರತ್ಯಯ. ನಮಗೆ ಕಾರಕಾರ್ಥಗಳು ಗೊತ್ತಿರಬೇಕು, ಕರ್ತಾರ್ಥ, ಕರ್ಮಾರ್ಥ, ಕರಣಾರ್ಥ ಅಲ್ವಾ? ಹಾಗಾದರೆ ಕರ್ಮಾರ್ಥ ಎಷ್ಟನೇದು? ದ್ವಿತೀಯ ವಿಭಕ್ತಿ ಪ್ರತ್ಯಯ. ಹಾಗಾದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು? ಹಳಗನ್ನಡದ್ದು. ಪ್ರಥಮದಲ್ಲಾದರೆ, ಹೊಸಗನ್ನಡದಲ್ಲಾದರೆ ಪ್ರಥಮ ಉ, ದ್ವಿತೀಯ ಅನ್ನು. ಹಳಗನ್ನಡದಲ್ಲಿ ಮ ಅಂ, ಹಾಗಾಗಿ ಅಂ ಅನ್ನೋದು ಸರಿಯಾದ ಉತ್ತರ. ಮದೋನ್ಮತ್ತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಪದವನ್ನು ಬಿಡಿಸ್ಕೊಳ್ಳೋಣ. ಮದ ಪ್ಲಸ್ ಉನ್ಮತ್ತ, ಮಧೋನ್ಮತ್ತ. ಅಕಾರಕ್ಕೆ ಉಕಾರ ಬಂದಿದೆ, ಓಕಾರ ಬಂದಿದೆ. ಹಾಗೆ ಬಂದರೆ ಸಂಧಿಯ ನಿಯಮದ ಪ್ರಕಾರವಾಗಿ ಅದು ಗುಣಸಂಧಿ. ಆಯ್ಕೆಗಳನ್ನು ನೋಡುವ ಅವಶ್ಯಕತೆ ಇಲ್ಲ. ಸರಿಯಾದ ಉತ್ತರ ನಿಮಗೆ ಗುಣಸಂಧಿ. ಸವರ್ಣ ದೀರ್ಘ ಸಂಧಿ, ಎಣ್ ವೃದ್ಧಿ, ಗುಣ ಇದೆ. ಸರಿಯಾದದ್ದು ಗುಣ. ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟಿದ್ದಾವೆ? ವ್ಯಂಜನಾಕ್ಷರಗಳು ಕದಿಂದ ಳವರೆಗೆ ಒಟ್ಟು ವ್ಯಂಜನಾಕ್ಷರಗಳು 34, ಎರಡನೇ ಆಯ್ಕೆಯಲ್ಲಿ ಇದೆ.
25, 25 ಯಾವುದು? ವರ್ಗೀಯ ವ್ಯಂಜನ. 9 ಯಾವುದು? ಅವರ್ಗೀಯ ವ್ಯಂಜನ. 13 ಯಾವುದು? ಸ್ವರಗಳು. ಸರಿಯಾದ ಉತ್ತರ 34. ಮನೆ ಅತ್ತಣಿಂ ಪದವು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ. ಮನೆ ಪ್ಲಸ್ ಅತ್ತಣಿಂ, ಮನೆಯ ಅತ್ತಣಿಂ, ಅತ್ತಣಿಂ ಅನ್ನೋದು ಬಂದಿದೆ. ಅತ್ತಣಿಂ ಅನ್ನೋದು ಎಷ್ಟನೇ ವಿಭಕ್ತಿ ಪ್ರತ್ಯಯ? ಹೌದು, ಪಂಚಮಿ ವಿಭಕ್ತಿ ಪ್ರತ್ಯಯ. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆ. ಪದವನ್ನು ಬಿಡಿಸೋಣ. ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಕಗೆ ಗ ಬಂದಿದೆ. ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಬಂದಲ್ಲಿ ಅವು ಎಲ್ಲಿರ್ತವೆ? ಪೂರ್ವ ಪದದ ಕೊನೆಯಲ್ಲಿ. ಯಾವ ಸಂಧಿ ಅದು? ಹೌದು, ಜಸ್ತ್ವ ಸಂಧಿ. ಅದೇ ಉತ್ತರ ಪದದ ಮೊದಲಿರ್ತಕ್ಕಂತಹ ಕ ತ ಪ ಬಲ್ಲಿಗೆ ಗ ದ ಬ ಬಂದಲ್ಲಿ ಅದು ಆದೇಶ ಸಂಧಿ ಆಗತ್ತೆ. ಇದು ಸ್ಪಷ್ಟವಾಗಿ ನೆನಪಿರಬೇಕು. ಪ್ರಾಸಪದದ ಹಿಂದಿನ ಅಕ್ಷರ ಹ್ರಸ್ವವಾಗಿದ್ದರೆ ಇದು ಕಲ್ತಿರಬೇಕು. ಯಾವ್ದ್ಯಾವ್ದು ಪ್ರಾಸಾಕ್ಷರಗಳಿದ್ದಾವೆ? ಸಿಂಹ, ಗಜ, ವೃಷಭ, ಅಜ, ಶರಭ, ಹಯ ಅಲ್ವಾ? ಹಾಗಾದರೆ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವವಾಗಿದ್ದರೆ ಏನಾಗ್ತದೆ? ಅದು ಸಿಂಹಪ್ರಾಸ ಆಗತ್ತೆ. ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘವಾಗಿದ್ದರೆ ಗಜಪ್ರಾಸ ಆಗತ್ತೆ. ಹಾಗೆ ಉಳಿದಿರ್ತಕ್ಕಂಥ ಪ್ರಾಸಗಳ ಬಗೆಗೂ ತಿಳಿದಿರಬೇಕು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನು ಎಂಥ ವಾಕ್ಯ ಅಂತ ಹೇಳಿ ಕರಿತೇವೆ ನಾವು. ಇಲ್ಲಿ ಎಲ್ಲ ವಾಕ್ಯಗಳ ವ್ಯಾಖ್ಯೆಯನ್ನು ಕಲಿಬೇಕು. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಇವೆಲ್ಲ ಇದೆಯಲ್ವಾ? ಹಾಗಾಗಿ ಸೊ ಇದು ಎಂಥ ವಾಕ್ಯ ಆಗುತ್ತೆ? ಮಿಶ್ರ ವಾಕ್ಯ ಆಗತ್ತೆ. ಆ ನಂತರದಲ್ಲಿ ಸಜ್ಜನ ಪದ ಬಿಡಿಸಿ ಬರೆದಾಗ ಆಗುವ ಸಂಧಿ. ಸತ್ ಕೂಡಿಸು ಜನ ಸಜ್ಜನ. ಅಲ್ಲಿ ತವರ್ಗಾಕ್ಷರಗಳಿಗೆ ಚವರ್ಗಾಕ್ಷರ ತ ಇದೆ, ಚವರ್ಗದ ಜ ಇದೆ. ಅದು ಪರವಾದಾಗ ತವರ್ಗಾಕ್ಷರಗಳ ಬದಲಿಗೆ ಚವರ್ಗಾಕ್ಷರ ಬಂದಿದೆ, ಜ ಬಂದಿದೆ. ಹಾಗಾಗಿ ಯಾವ ಸಂಧಿ ಆಗತ್ತೆ? ಶ್ಚುತ್ವ ಸಂಧಿ. ಹಾಗೆಯೇ ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳ ಸಂಖ್ಯೆ ಗೊತ್ತಿರಬೇಕು. ಸ್ವರಗಳು 13, ಹ್ರಸ್ವಸ್ವರ 6, ದೀರ್ಘಸ್ವರಗಳು 7. ಹಾಗಾಗಿ ಸರಿಯಾದ ಉತ್ತರ 6. ಪಾರಿಭಾಷಿಕ ಪದ, ಅನ್ಯ ಭಾಷೆಯ ಪದ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸುವ ಲೇಖನ ಚಿಹ್ನೆ. ಗಮನಿಸಿ, ಎಲ್ಲ ಲೇಖನ ಚಿಹ್ನೆಗಳ ವ್ಯಾಖ್ಯೆಯೂ ನಮಗೆ ಗೊತ್ತಿರಬೇಕು. ಹಾಗಾದರೆ ಯಾವುದನ್ನು ಬಳಸ್ತೇವೆ ಈ ಸಮಯದಲ್ಲಿ? ವಾಕ್ಯವೇಷ್ಟನ. ಒಂದು ಪದವನ್ನೋ ವಾಕ್ಯವನ್ನೋ ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನೋ ವಾಕ್ಯವನ್ನೋ ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಯಾವುದು? ಸಮಾನಾರ್ಥಕ ಪದವನ್ನು ಹೇಳುವಾಗ ಆವರಣ ಚಿಹ್ನೆಯನ್ನು ಬಳಸ್ತೇವೆ. ಹಾಗೆಯೇ ಭೂತಕಾಲದ ಕಾಲಸೂಚಕ ಪ್ರತ್ಯಯ, ನಮಗೆಲ್ಲ ಕಾಲಗಳ ಕಾಲಸೂಚಕ ಪ್ರತ್ಯಯ ಗೊತ್ತಿರಬೇಕು. ಭೂತಕಾಲ ದ, ವರ್ತಮಾನ ಕಾಲ ಉತ್ತ, ಭವಿಷ್ಯತ್ ಕಾಲ ವ. ಹಾಗಾಗಿ ಸರಿಯಾದ ಉತ್ತರ ದ. ಇನತನುಜ ಪದ ಈ ಸಮಾಸಕ್ಕೆ ಉದಾಹರಣೆ. ಇನನ ತನುಜ ಯಾರೋ ಆತ ಇನತನುಜ. ಯಾವ ಸಮಾಸವಾಗತ್ತೆ? ಹೌದು, ಬಹುವ್ರೀಹಿ ಸಮಾಸ ಆಗತ್ತೆ. ಇನತನುಜ ಅಂದರೆ ಯಾರು? ಇನ ಅಂದರೆ ಯಾರು? ಸೂರ್ಯ, ಸೂರ್ಯನ ಮಗ ಕರ್ಣ. ಹಾಗಾಗಿ ವಾಚಾಳಿ ಈ ಪದದಲ್ಲಿರುವ ವ್ಯಾಕರಣಾಂಶ.
ವಾಚಾಳಿ ಅನ್ನೋದು ಯಾವುದಾಗಿದೆ? ಕೃದಂತನಾಮ, ಕೃದಂತಾವ್ಯಯ, ತದ್ದಿತಾಂತ ಭಾವನಾಮ. ಹೌದು, ತದ್ದಿತಾಂತ ನಾಮ ಸರಿಯಾದ ಉತ್ತರ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣವನ್ನು ಬಿಟ್ಟು ಉಳಿದವುಗಳ ಮುಂದೆ ಈ ಲೇಖನ ಚಿಹ್ನೆಯನ್ನು ಬಳಸ್ತೇವೆ. ಯಾವುದು ಆ ಲೇಖನ ಚಿಹ್ನೆ? ಅಲ್ಪವಿರಾಮ. ಎಲ್ಲ ಲೇಖನ ಚಿಹ್ನೆಗಳ ವ್ಯಾಖ್ಯೆ ಕಲಿತ್ರೆ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೋಡು ಧಾತುವಿನ ಸಂಭವನಾರ್ಥಕ ರೂಪ. ನೋಡಲಿ, ಹೌದಾ? ಅದು ವಿದ್ಯಾರ್ಥಕ. ನೋಡೋದು ನಿಷೇಧಾರ್ಥಕ. ನೋಡಿ ಯಾರು ಸಂಭವನಾರ್ಥಕ. ನೋಡಿದರು ಭೂತಕಾಲದಲ್ಲಿದೆ. ಹಾಗಾಗಿ ನೋಡಿ ಯಾರು ಅನ್ನೋದು ಸರಿಯಾದ ಉತ್ತರ. ತಪಸ್ವಿ ಪದ ತದ್ಭವ ರೂಪ ಯಾವುದಾಗತ್ತೆ? ಉತ್ತರ ನೋಡ್ಲಿಕ್ಕೆ ಹೋಗಬೇಡಿ, ಗೊಂದಲ ಆಗತ್ತೆ. ತಪಸ್ವಿ ಅಂದ ಕೂಡಲೇ ಯೋಚನೆ ಮಾಡಿ, ತವಸಿ. ದ್ರುಪದಂ ಈ ಪದದಲ್ಲಿರುವ ವಿಭಕ್ತಿ. ದ್ರುಪದಂ, ದ್ರುಪದನು ಯಾವುದು? ಪ್ರಥಮ. ಹೊಸಗನ್ನಡಕ್ಕೆ ಬದಲಾಯಿಸ್ಕೊಳ್ಳಿ, ಅವಾಗ ಸುಲಭವಾಗಿ ಗೊತ್ತಾಗತ್ತೆ. ದ್ರುಪದಂ, ದ್ರುಪದನು. ಇವುಗಳಲ್ಲಿ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾದ ಪದ ಕಟ್ಟೇಕಾಂತ ಆಗತ್ತಾ? ಕಡಿದಾದ ಏಕಾಂತ. ಹೌದು, ಹಾಗಾಗಿ ಮೊದಲನೇ ಆಯ್ಕೆಯೇ ಸಿಕ್ಕಿಬಿಡ್ತು ನಿಮಗೆ. ಆದರೆ ಉಳಿದದ್ದನ್ನು ನೋಡಿ. ಮನೆಯನ್ನು ಕಟ್ಟು, ಮನೆ ಕಟ್ಟು ಕ್ರಿಯಾ ಸಮಾಸ. ಒಂದು ಕಟ್ಟು, ಒಗ್ಗಟ್ಟು ದ್ವಿಗು ಸಮಾಸ. ಕಣ್ಣಿನ ಕಡೆ, ಕಡೆಗಣ್ಣು ಅಂಶಿ ಸಮಾಸ. ಸರಿಯಾದ ಉತ್ತರ ಕಟ್ಟೇಕಾಂತ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಸುಲಭವಾಗಿದೆ. ಯಾವುದದು? ಸಾಮಾನ್ಯ ವಾಕ್ಯ. ನ, ನ್ಯ, ಣ, ನ, ಮ ಇವುಗಳನ್ನು ಏನಂತ ಕರಿತೇವೆ? ವರ್ಗದ ಕೊನೆಯ ಅಕ್ಷರಗಳು ಅನುನಾಸಿಕ. ಮಕ್ಕಳು ಪರೀಕ್ಷೆಗೆ ಚೆನ್ನಾಗಿ ಓದಿ ತಯಾರಿ ಮಾಡಿದರು, ಆದ್ದರಿಂದ ಹೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾದರು. ಈ ವಾಕ್ಯ ಎಂಥ ವಾಕ್ಯ ಆಗತ್ತಿದು? ಆದ್ದರಿಂದ ಅಂತ ಬಂದಿದ್ದರಿಂದಾಗಿ ಅದು ಸಂಯೋಜಿತ ವಾಕ್ಯ. ಸಾಕು ಪದವು ಈ ಅವ್ಯಯಕ್ಕೆ ಉದಾಹರಣೆ. ಯಾವ ಅವ್ಯಯ? ಅನುಕರಣಾವ್ಯಯ, ಯಾವುದೇ ಧ್ವನಿ ಅನುಕರಣ ಇಲ್ಲ. ಸಾಮಾನ್ಯ ವ್ಯಯ, ಕ್ರಿಯೆ ನಡೆದ ರೀತಿಯನ್ನು ಹೇಳ್ತಾ ಇಲ್ಲ. ಕ್ರಿಯಾರ್ಥಕ ವ್ಯಯ, ಕ್ರಿಯಾಪದ ಸ್ಥಾನದಲ್ಲಿ ನಿಂತು ಪೂರ್ಣಾರ್ಥವನ್ನು ಕೊಡ್ತಾ ಇದೆಯಾ? ಹೌದು, ಹಾಗಾಗಿ ಕ್ರಿಯಾರ್ಥಕ ವ್ಯಯ. ಅವಧಾರಣಾರ್ಥಕ ವ್ಯಯ ನಿಶ್ಚಿತವಾಗಿ ಹೇಳಬೇಕು, ಹೇಳ್ತಾ ಇಲ್ಲ. ಹಾಗಾಗಿ ಕ್ರಿಯಾರ್ಥಕ ವ್ಯಯ ಸರಿಯಾದ ಉತ್ತರ. ಇವುಗಳಲ್ಲಿ ಮಧ್ಯಮ ಪುರುಷ ಸರ್ವನಾಮ ಪದ. ನಾನು ಉತ್ತಮ, ನೀನು ಮಧ್ಯಮ, ಅವನು ಅನ್ಯ ಅಥವಾ ಪ್ರಥಮ. ತುಂಬ ಸುಲಭವಾಗಿ ನೆನಪಿಟ್ಕೊಳ್ಳಿ. ಹಾಗಾಗಿ ಇದರಲ್ಲಿ ಮಧ್ಯಮ ಪುರುಷ ನೀವು. ಹಾಗೆಯೇ ನಂಬಿಕೆಯ ಪದ ಏನು? ನಂಬಿಕೆ. ನಂಬು ಅನ್ನೋದು ಕೃದಂತಕ್ಕೆ ಸೇರುತ್ತೋ ತದಿತಾಂತಕ್ಕೆ ಸೇರುತ್ತೋ ಮೊದಲು ಯೋಚನೆ ಮಾಡಿ. ನಂಬು ಧಾತು, ಹಾಗಾಗಿ ಅದು ಕೃದಂತ. ಕೃದಂತದಲ್ಲಿ ಕೃದಂತನಾಮ, ಕೃದಂತ ಭಾವನಾಮ, ತದಿತಾಂತನಾಮ, ತದಿತಾಂತ ಭಾವನಾಮ ಇದೆ. ಕೊನೆ ಎರಡಲ್ಲ. ಹಾಗಾದರೆ ಕೃದಂತ ನಾಮಕ್ಕೆ ಬರೋದಿಲ್ಲ, ಅದು ಕೃದಂತ ಭಾವನಾಮ. ಇಕೆ, ತನ, ಪು, ಮೆ ಇವು ಬಂದಲ್ಲಿ ಅದು ಹೌದು, ಕೃದಂತ ಭಾವನಾಮ. ಕೆಳಗಿನವುಗಳಲ್ಲಿ ಆತ್ಮಾರ್ಥಕ ಸರ್ವನಾಮ ಗೊತ್ತಿರಬೇಕು ನಮಗೆ. ತಾನು, ತನ್ನ ಅಲ್ವಾ? ಹಾಗಾಗಿ ತಾನು. ಲೋಕದೋಳ್ ಪದವು ಈ ವಿಭಕ್ತಿಯಲ್ಲಿದೆ. ಓಳ್, ಓಳ್ ಅನ್ನೋದು ಹಳಗನ್ನಡದ ವಿಭಕ್ತಿ ಪ್ರತ್ಯಯ. ಎಷ್ಟನೇದು? ಸಪ್ತಮಿ. ಹಳಗನ್ನಡದ ತೃತೀಯ ವಿಭಕ್ತಿ ಪ್ರತ್ಯಯ ಮ, ಅಂ, ಇಂ. ಹಾಗಾಗಿ ಯಾವುದು ಉತ್ತರ? ಇಂ. ಶರತ್ಚಂದ್ರ ಪದವು ಈ ಸಂಧಿಗೆ ಉದಾಹರಣೆ. ಶರತ್ ಪ್ಲಸ್ ಚಂದ್ರ, ಶರತ್ ತ ಇದೆ, ಚಂದ್ರ ಚ ಇದೆ. ತವರ್ಗಾಕ್ಷರಗಳಿಗೆ ಚವರ್ಗಾಕ್ಷರಗಳು ಪರವಾದಾಗ ತವರ್ಗಾಕ್ಷರಗಳ ಬದಲಿಗೆ ಚವರ್ಗದ ಅಕ್ಷರವೇ ಬರ್ತದೆ. ಹಾಗೆ ಬಂದಲ್ಲಿ ಅದು ಚುತ್ವ ಸಂಧಿ. ಕ್ರಿಯೆ ನಡೆದ ರೀತಿಯನ್ನು ಹೇಳುವ ಅವ್ಯಯ. ನಮಗೆಲ್ಲ ಅವ್ಯಯಗಳ ವ್ಯಾಖ್ಯೆ ಕಲ್ತಿರಬೇಕು, ನೆನಪಿರಲಿ. ಲೇಖನ ಚಿಹ್ನೆಗಳ ವ್ಯಾಖ್ಯೆ ಬರಬೇಕು, ವಾಕ್ಯ ಪ್ರಭೇದಗಳ ವ್ಯಾಖ್ಯೆ ಬರ್ತಿರಬೇಕು, ಹಾಗೆಯೇ ಅವ್ಯಯಗಳ ವ್ಯಾಖ್ಯೆಯು ತಿಳಿದಿರಬೇಕು. ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಅವ್ಯಯವನ್ನು ನಾವೇನಂತ ಕರಿತೇವೆ? ಸಾಮಾನ್ಯ ಅವ್ಯಯ. ಸಾಧಾರಣವಾಗಿ ನಾವಿಲ್ಲಿ ಸ್ವಲ್ಪ ಗೊಂದಲ ಮಾಡಿಕೊಂಡು ಕ್ರಿಯಾರ್ಥಕ ಅವ್ಯಯ ಅಂತ ಹೇಳೋದಿದೆ. ಕ್ರಿಯಾರ್ಥಕ ಅವ್ಯಯ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಪೂರ್ಣ ಅರ್ಥವನ್ನು ಕೊಡುವಂತಿದ್ದರೆ ಅದು. ಕ್ರಿಯೆ ನಡೆದ ರೀತಿಯನ್ನು, ಕ್ರಿಯೆ ಹೇಗೆ ನಡೀತು ಅಂತ ಹೇಳಿದ್ರೆ ಅದು ಸಾಮಾನ್ಯ ಅವ್ಯಯ. ಷಷ್ಠಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ, ಎಲ್ಲ ಕಾರಕಾರ್ಥಗಳು ಕರ್ತೃಾರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ ಅಲ್ವಾ, ಇವೆಲ್ಲ ಗೊತ್ತಿರಲಿ. ಆವಾಗ ನಮಗೆ ಸುಲಭವಾಗಿ ಗೊತ್ತಾಗತ್ತೆ ಷಷ್ಠಿ ವಿಭಕ್ತಿದು ಸಂಬಂಧ. ಬಳೆಗಾರ, ಕಾರ, ಗಾರ, ಈಗ, ವಂತ ಇವೆಲ್ಲ ಬಂದಲ್ಲಿ ಯಾವುದಾಗತ್ತದು? ತದಿತಾಂತ ನಾಮ, ತದಿತಾಂತ ನಾಮಪದ. ಅದುವೇ ಪದವು ಈ ಅವ್ಯಯಕ್ಕೆ ಉದಾಹರಣೆ. ಅದುವೇ, ಆತನೇ, ಇವನೇ, ಈ ರೀತಿ ಪದಗಳು ಬಂದಲ್ಲಿ ಅದು ಏನಾಗಿರುತ್ತೆ? ಅವಧಾರಣಾರ್ಥಕ ಅವ್ಯಯ. ಕೆಳಗಿನವುಗಳಲ್ಲಿ ನಿಷೇಧ ಕೃದಂತಕ್ಕೆ ಉದಾಹರಣೆಯಾದ ಪದ. ನಿಷೇಧ ಅನ್ನುವುದರ ಅರ್ಥ ಕ್ರಿಯೆ ನಡೆಯುವುದಿಲ್ಲ ಅನ್ನೋದನ್ನು ಹೇಳುತ್ತೆ. ಹಾಗಾದರೆ ಯಾವುದು? ಬರೆದರು ಅಲ್ಲ, ಬರೆದ ಅಲ್ಲ, ಬರೆಯುವ, ಬರೆಯದ. ಬರೆಯದ ಅನ್ನೋದು ನಿಷೇಧವನ್ನು ಹೇಳ್ತಾ ಇದೆ. ಸರಿಯಾದ ಉತ್ತರ ಬರೆಯದ. ತುತ್ತ ತುದಿ ಈ ಪದ, ತುದಿ ಕೂಡಿಸು ತುದಿ, ತುತ್ತ ತುದಿ. ಮೊದಲು ಮೊದಲು, ಮೊಟ್ಟ ಮೊದಲು, ಪ್ರಥಮ ಪ್ರಥಮ, ಪ್ರಪ್ರಥಮ, ಈ ಥರದ್ದೆಲ್ಲ ಬಂದಲ್ಲಿ ಅದು ಏನಾಗಿದೆ? ಒಂದು ಪದವನ್ನು ಎರಡೆರಡು ಸಾರಿ ಹೇಳಿದ್ದೇವೆ, ಹಾಗಾದಲ್ಲಿ ಅದು ದ್ವಿರುಕ್ತಿ. ಸರಿಯಾದ ಉತ್ತರ ದ್ವಿರುಕ್ತಿ. ಇವುಗಳಲ್ಲಿ ಗುಣಸಂಧಿಗೆ ಉದಾಹರಣೆಯಾದ ಪದ. ಅತಿ ಕೂಡಿಸು ಅಂತ, ಅತ್ಯಂತ. ಯಾವ ಸಂಧಿ? ಎಣ್ ಸಂಧಿ. ಹಿಮ ಪ್ಲಸ್ ಆಲಯ, ಹಿಮಾಲಯ, ಸವರ್ಣ ದೀರ್ಘ ಸಂಧಿ. ರವಿ ಕೂಡಿಸು ಈಶಾ, ರವೀಶ, ಅಲ್ಲಿ ಈ ಇದೆ, ಈ ಬಂದಿದೆ, ಸವರ್ಣ ದೀರ್ಘ ಸಂಧಿ. ಗಣ ಕೂಡಿಸು ಈಶಾ, ಗಣೇಶ, ಅಕಾರಕ್ಕೆ ಇಕಾರ ಬಂದಾಗ ಏಕಾರ ಬಂದಿದೆ, ಹಾಗಾಗಿ ಇದು ಸರಿಯಾದ ಉತ್ತರ.
ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಬಳಸುವ ಚಿಹ್ನೆ. ಯಾವ ಚಿಹ್ನೆಯನ್ನು ಬಳಸ್ತೇವೆ? ಅತ್ಯಂತ ಸುಲಭವಾಗಿದೆ, ಭಾವಸೂಚಕ ಚಿಹ್ನೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವಂಥ ಅಕ್ಷರ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನ ಜೊತೆಗೆ ಒಂದು ಸ್ವರ ಸೇರಿದ್ರೆ ಏನಾಗುತ್ತೆ ಅದನ್ನು? ಹೌದು, ಸಂಯುಕ್ತ ಅಕ್ಷರ ಅಂತ ಕರಿತೇವೆ. ವ್ಯಾಪಾರಿ, ವಿಜ್ಞಾನಿ ಅನ್ನುವಂತಹದ್ದು ಅಂಕಿತನಾಮವ, ಸರ್ವನಾಮವು, ಅನ್ವರ್ಥನಾಮ, ರೂಢನಾಮ. ಸರಿಯಾದ ಉತ್ತರ ಅನ್ವರ್ಥನಾಮ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ನಮ್ಮ ವ್ಯಾಕರಣ ಜ್ಞಾನವನ್ನು ಪರೀಕ್ಷೆ ಮಾಡಿಕೊಳ್ಳಲಿಕ್ಕೆ ಅತ್ಯಂತ ಉಪಯುಕ್ತವಾದಂತಹ 50 ಬಹು ಆಯ್ಕೆಯ ಮಾದರಿ ಪ್ರಶ್ನೆಗಳಾಗಿವೆ. ಇದನ್ನು ತಯಾರಿಸಿಕೊಟ್ಟಂತಹ ಆತ್ಮೀಯರಾದ ಶ್ರೀಯುತ ರಮೇಶ್ ಕುಲಾಲ್ ಅವರಿಗೆ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.